ನಮಸ್ತೆ ಎಲ್ರಿಗೂ, ನಾನು ಸಾಕ್ಷಿ ಸುನೀಲ್. ನನಗೆ ಈಗಷ್ಟೇ ಒಂದು ವಿಡಿಯೋ ಬಂತು, ಅಂದರೆ ನನ್ನದು ಪೇಜನ್ನು ಒಬ್ಬರು ಕಮೆಂಟ್ ಮಾಡಿದರು. ಸೊ ಹಾಗಾಗಿ ನನಗೆ ಗೊತ್ತಾಯಿತು, ನಂದು ಇವತ್ತು ಕ್ಯಾಂಪ್ ಆಗ್ತಾಯಿತ್ತು, ಹಾಗಾಗಿ ನನಗೆ ಫೋನ್ ನೋಡ್ಲಿಕ್ಕೆ ಸಹ ಪುರ್ಸೊತ್ತಿಲ್ಲ, ನನಗೆ ನ್ಯೂಸ್ ಸಹ ನಾನು ನೋಡೋದಿಲ್ಲ. ಫಸ್ಟ್ ಆಫ್ ಆಲ್ ಸಾಕಿದ ನಾಯಿಯನ್ನು ಯಾರೋ ಒಬ್ಬರು ಕಸ ತಗೊಂಡು ಹೋಗುವ ಲಾರಿಗೆ ಒತ್ತಾಯವಾಗಿ ಕೊಡ್ತಾ ಇದ್ರು ಅಂತ ಹೇಳಿ ವಿಡಿಯೋ ನೋಡಿದೆ ನಾನು. ಆ ವಿಡಿಯೋದಲ್ಲಿ ನೋಡುವಾಗ ಹೀಗೆ ಸಿ ಸಿ ಕ್ಯಾಮರಾದಲ್ಲಿ ಕ್ಯಾಪ್ಚರ್ ಮಾಡಿದಂತ ಹೇಳಿ ಆಗಿದೆ. ಬಟ್ ನನಗೆ ಒಂದು ಸೈಡಲ್ಲಿ ಯಾರೋ ವಿಡಿಯೋ ತೆಗಿತಿದ್ದಾರೆ ಅಂತ ಆ ಥರ ಅನ್ನಿಸ್ತಾ ಇತ್ತು. ನಂಗೆ ಗೊತ್ತಿಲ್ಲ, ಕಂಪ್ಲೀಟ್ ಶೂರ್ ಆಗಿ ನಾನು ಹೇಳುದಿಲ್ಲ ಅದು ಅವರೇ ತೆಗಿತಿದ್ದಾರೆ. ಬಟ್ ತೆಗಿತಾ ಇದ್ರೆ ಅವರು ಮಾತಾಡಬೇಕಾಗಿತ್ತು, ಅವರು ಮಾತಾಡಲಿಲ್ಲ. ಈ ವಿಡಿಯೋ ನನಗೆ ಬಂದಿದೆ ಕಂಪ್ಲೀಟ್ ಆಗಿ. ಫೋಟೋ, ಆ ಹೆಂಗಸು ಯಾರು ಅದರ ಫೋಟೋ ನನಗೆ ಬೇಕು ಅಂತ ಹೇಳಿದ್ದೇನೆ. ಫೋಟೋ ಸಮೇತ ನನಗೆ ಹಾಕ್ಲಿಕ್ಕೆ ಹೇಳಿದ್ದೇನೆ, ಫೋಟೋ ಕಳಿಸ್ತಾರೆ ಹೇಳಿದರೆ ಬಂದರೆ ನಾನು ಇದನ್ನು ಹಾಕಿ ಬಿಡುತ್ತೇನೆ ವಿಡಿಯೋ. ಸೊ ಕಾರ್ಪೊರೇಷನ್ ಅವರಿಗೆ ಯಾವತ್ತಿನಿಂದ ಈ ಕೆಲಸ ಅಂತ ನಂಗೆ ಗೊತ್ತಿಲ್ಲ. ಇಲ್ಲಿ ನಮ್ಮ ಸುರತ್ಕಲ್ ಏರಿಯಾದಲ್ಲಿ ನಾಯಿ ಸತ್ತರೆ ಫೋನ್ ಮಾಡಿದ್ರೆ ಅದು ನಮ್ಮ ಕೆಲಸ ಅಲ್ಲ, ಅದು ನಾವು ಮಾಡೋದಿಲ್ಲ, ಕಸ ಇಲ್ಲಿ ರಾಶಿ ಬಿದ್ದಿದೆ ಕಸ ತಗೊಂಡು ಅದು ನಮ್ಮ ಕೆಲಸ ಅಲ್ಲ, ನಾವಲ್ಲ. ಹಾಗಾದ್ರೆ ಜೀವಂತ ನಾಯಿನ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಶಿಫ್ಟ್ ಮಾಡುವ ಕೆಲಸ ನಿಮ್ಗೆ ಯಾವತ್ತಿನಿಂದ ಇದೆ? ಆಕ್ಸಿಡೆಂಟ್ ಆಗಿ ಸಾಯ್ತಾ ಇರ್ತೇವೆ ನಾಯಿಗಳು, ಆ ನಾಯಿಯನ್ನ ತೆಗೆದು ನಿಮ್ಗೆ ಒಂದು ಹೂಳುವ ಯೋಗ್ಯತೆ ಇಲ್ಲ, ಸೈಡಿಗೆ ಹಾಕುವ ಯೋಗ್ಯತೆ ಅದಕ್ಕಿಂತ ಮುಂಚೆ ಇಲ್ಲ. ಕೊಳ್ತು ಮಾರ್ಕೆಟ್, ಸುರತ್ಕಲ್ ಮಾರ್ಕೆಟ್ ಅಲ್ಲಿ ಬುಧವಾರ, ನಾಳೆ ಬುಧವಾರ, ನಾಳೆ ಸಂಜೆ ನೋಡಿ ಅಲ್ಲಿ ಕೊಳಿತಾ ಇರ್ತದೆ. ಅಲ್ಲಿ ನಾಳ್ದು ಬೆಳಿಗ್ಗೆ ಸಹ ನೋಡಿ ಕೊಳಿತಾ ಇರ್ತದೆ. ಒಂದು ತೆಗೆದು ಹಾಕುವ ಯೋಗ್ಯತೆ ನಿಮ್ಗೆ ಇಲ್ಲ. ಬದುಕಿದ್ದ ನಾಯಿಯನ್ನ ಯಾರೋ ಒಬ್ಬಳ ಮೂರು ಕಾಸಿನವಳ ನಂಗೆ ಸಾಕ್ಲಿಕ್ಕೆ ಆಗುದಿಲ್ಲ, ತಗೊಂಡು ಹೋಗಿ ಅಂತ ಫೋರ್ಸ್ ಮಾಡಿ ತಗೊಂಡು ಹೋದ ತಕ್ಷಣ ಬೇಗ ತುಂಬಿಸ್ತೀರಲ್ಲ. ಎಷ್ಟು ಕೊಟ್ರು ನಿಮ್ಗೆ ಹಣ? ಹೆಂಗಸು ಎಷ್ಟು ಕೊಟ್ಟಿತು ಇವಳಿಗೆ? ಮೂರು ಕಾಸಿನವಳಿಗೆ ಸಾಕ್ಲಿಕ್ಕೆ ಯೋಗ್ಯತೆ ಇಲ್ಲದಿದ್ರೆ ಇವಳು ನಾಯಿ ಯಾಕೆ ತಂದು ಮರಿ ಇರುವಾಗ ಮರಿ ಇರುವಾಗ ಇವಳಿಗೆ ಚಂದ ಮಾಡಿ ಚಂದ ಕಾಣಿಸ್ತು, ದೊಡ್ಡದಾದ್ಮೇಲೆ ಇವಳಿಗೆ ಸಾಕ್ಲಿಕ್ಕೆ ಯೋಗ್ಯತೆ ಇಲ್ವ ಇವಳಿಗೆ? ಯಾಕೆ ಅಲ್ಲಿನ ನೇಬರ್ಸ್ ಯಾಕೆ ಮಾತಾಡುದಿಲ್ಲ, ಯಾಕೆ ಮಾತಾಡ್ತಾ ಇಲ್ಲ? ಇವರು ಈ ನಮ್ನಿ ಮಾಡ್ತಾ ಇದ್ರು ಒಂದು ಮೂಕ ಪ್ರಾಣಿಗೆ, ಯಾಕೆ ಮಾತಾಡ್ತಿಲ್ಲ? ಸರಿ, ನಾಯಿ ನಾಯಿ ಈಗ ಬೊಬ್ಬೆ ಹೊಡಿತದೆ, ಇಲ್ಲ ಕಿರಿಕಿರಿ ಮಾಡ್ತದೆ, ಕಟ್ಟಿ ಹಾಕಿ ಕಟ್ಟಿ ಹಾಕಿ ಸಾಕಿ, ವಾಕಿಂಗ್ ಕರ್ಕೊಂಡು ಹೋಗಿ. ದಿವಸಕ್ಕೆ ಎರಡು ಸಲ ನಿಮ್ಗೆ ವಾಕಿಂಗ್ ಕರ್ಕೊಂಡು ಹೋಗ್ಲಿಕ್ಕೆ ಆಗುದಿಲ್ಲ ಸಾಕಿದವರಿಗೆ? ಇಲ್ಲ ಬೊಗಳ್ತದೆ, ಬೊಗಳೋದು ನಾಯಿದು ಅಭ್ಯಾಸ ಮಾರ, ನಮ್ಗೆ ಬೊಗಳ್ಲಿಕ್ಕೆ ಆಗ್ತದಾ? ಇಲ್ಲ ಅವುಗಳಿಗೆ ಪ್ಲಾಸ್ಟರ್, ಬಾಯಿಗೆ ಪ್ಲಾಸ್ಟರ್ ಹಾಕಿ ಗಂಟೆಗೆ ಒಂದ್ಸಲ ನೀನು ಬೊಗಳ್ತೀಯಾ? ನಾನು ಆ ಹೆಂಗಸಿಗೆ ಹೇಳುದು, ನೀನು ಬೊಗಳ್ತೀಯಾ? ನಿಂಗೆ ಬೊಗಳ್ಲಿಕ್ಕೆ ಆಗುದಿಲ್ಲ ಅಲ್ಲ? ಇಲ್ಲ ನಿಂಗೆ ಸಾಕ್ಲಿಕ್ಕೆ ಯೋಗ್ಯತೆ ಇಲ್ಲದ್ರೆ ನೀನ್ ಮತ್ತೆ ಯಾವ ಕರ್ಮಕ್ಕೆ ಸಾಕಿದು ನಾಯಿಯನ್ನು? ಯಾಕೆ ಸಾಕಿದಿ? ಅದನ್ನ ಅರ್ಧ ದಾರಿಯಲ್ಲಿ ಯಾಕೆ ಬಿಟ್ಟಿ? ಪಚ್ಚನಾಡಿಯಲ್ಲಿ ಎಲ್ಲಿ ಆ ನಾಯಿಯನ್ನ ತೆಗೆದು ಡಂಪ್ ಮಾಡಿದ್ರಂತ ಹೇಳಿ ಸಿಕ್ಕಿದೆ ನ್ಯೂಸ್. ಯಾರಾದ್ರೂ ಇದ್ರ ದಯವಿಟ್ಟು ಒಂದು ತಿಳಿಸಿಬಿಡಿ ನನ್ಗೆ. ದೇವರಿದ್ದಾನೆ ಮಾತ್ರ, ದೇವರ ಕೈ ಬಿಡುದಿಲ್ಲ. ಆದ್ರೆ ಈ ಹೆಂಗಸನ್ನು ಮಾತ್ರ ಉದ್ಧಾರ ಆಗ್ಲಿಕ್ಕೆ ಖಂಡಿತ ನಾನಂತೂ ಬಿಡುದಿಲ್ಲ. ಫೋಟೋ ಸಮೇತ ನಾನು ಹಾಕ್ತೇನೆ. ಜಗಳಕ್ಕೆ ಬರ್ತೀಯ? ಸುರತ್ಕಲಲ್ಲಿ ಇರುದು ನಾನು.
ಬಾ, ನಾನು ನೋಡ್ತೇನೆ. ಅದಕ್ಕೆ ಎಷ್ಟು ನೋವಾಗಿದೆ ಅಷ್ಟೇ ನೋವು ನನಗೂ ಕೊಡ್ಲಿಕ್ಕೆ ಬರ್ತದೆ. ಮತ್ತೆ ಈ ಕಾರ್ಪೊರೇಷನ್ ಅವರಿಗೆ ಇವರ ಕೆಲಸ ಏನಿದೆ ಅದು ಮಾಡಿದ್ರೆ ಉತ್ತಮ ಅನಿಸ್ತದೆ. ವರ್ಷಕ್ಕೆ ಎರಡು ಬಾರಿ ರೇಬಿಸ್ ವ್ಯಾಕ್ಸಿನೇಷನ್ ಮಾಡಿಸಿ ಕ್ಯಾಂಪ್, ಅದು ನಿಮ್ಗೆ ಯೋಗ್ಯತೆ ಇಲ್ಲ. ಸುರತ್ಕಲ್ ಕಾರ್ಪೊರೇಷನ್ ಇಲ್ಲ, ನಂಗೊಂದು ಪರ್ಮಿಷನ್ ತಗೊಳ್ಳಿಕ್ಕೆ ಹೋಗಿದ್ದೇನೆ ವ್ಯಾಕ್ಸಿನೇಷನ್ ಮಾಡ್ಲಿಕ್ಕೆ. ಎಷ್ಟು ಸಲ ಓಡಾಡಿಸಿದರೆ ಸೈಲೆಂಟ್ ಆಗಿದ್ದೆ. ಮೂರನೇ ಸಲ ಹೇಳಿದೆ ನಾನು ಅವರಿಗೆ, ಎರಡು ದಿವಸ ಸುಮ್ಮನಿದ್ದೆ, ಮೂರನೇ ಸಲ ಹೇಳಿದೆ ನಿಮ್ಗೆ ಆಗ್ತದಾ ಕೊಡಿ, ಇಲ್ವಾ ನಂಗೆ ಮಾಡಿಸ್ಲಿಕ್ಕೆ ಗೊತ್ತುಂಟು ಹೇಳಿದೆ ನಾನು. ನಿಮ್ಮ ಕೆಲಸ ನಾನು ಮಾಡ್ತಾ ಇದ್ದೇನೆ, ನಿಮ್ಮ ಕೆಲಸ ನಾನು ಮಾಡ್ತಾ ಇದ್ದೇನೆ, ಫ್ರೀ ವ್ಯಾಕ್ಸಿನೇಷನ್ ಕ್ಯಾಂಪ್ ರೇಬಿಸ್ ನಾನು ಮಾಡ್ತಾ ಇದ್ದೇನೆ, ನಿಮ್ಗೆ ಮಾಡುವ ಯೋಗ್ಯತೆ ಇಲ್ಲಲ್ಲ ಅಂತ ಹೇಳಿ ಬೈದು ಬಂದವಳು ನಾನು. ಇವರಿಗೆ ರೇಬಿಸ್ ವ್ಯಾಕ್ಸಿನೇಷನ್ ಕ್ಯಾಂಪ್ ಮಾಡ್ಲಿಕ್ಕೆ ಆಗುದಿಲ್ಲ, ಎಲ್ಲರೂ ಕೊಳ್ತದ ಅದನ್ನು ತಗೊಂಡೋಗ್ಲಿಕ್ಕೆ ಆಗುದಿಲ್ಲ. ಯಾರಾದ್ರೂ ಹಣ ಕೊಟ್ಟ ತಕ್ಷಣ ಚಂದ ಮಾಡಿ ನಾಯಿಯನ್ನ ಫೋರ್ಸ್ ಮಾಡಿ ಕರ್ಕೊಂಡು ಹೋಗ್ತಾರೆ. ಆ ನಾಯಿ ಅವರಿಗೆ ಅದು ಕಚ್ಚಿ ಅವ್ರದ್ದು ಮಾಂಸ ಅದು ತೆಗಿಬೋದಿತ್ತಲ್ಲ, ಇಲ್ಲ ಇವಳಿಗಾದ್ರೂ ಕಚ್ಚಿ ಓಡಿ ಆದ್ರೂ ಹೋಗ್ಬೋದಿತ್ತಲ್ಲ. ಕೋಲ್ ಹಿಡ್ಕೊಂಡು ತುಂಬಿಸ್ತಾ ಇದ್ದಾಳೆ ಒಳಗೆ ಇವಳ ಅಪ್ಪನ ವ್ಯಾನಿನಾಗೆ. ಮೂರು ಕಾಸಿನ ಅವಳೆಲ್ಲಾದ್ರು ಯಾರು ನನಗೆ ಟ್ಯಾಗ್ ಮಾಡಿ, ಅವಳದು ಫೋಟೋ ಇದ್ದರೆ ಪ್ರೊಫೈಲ್ ಇದ್ದರೆ ನನಗೆ ಟ್ಯಾಗ್ ಮಾಡಿ, ಆಸರೆ ಅನಿಮಲ್ ಟ್ರಸ್ಟ್ಗೆ ಟ್ಯಾಗ್ ಮಾಡಿ, ಇಲ್ಲ ನನಗೆ ಕಳಿಸಿ, ನಾನೇ ಟ್ಯಾಗ್ ಮಾಡ್ತೇನೆ ಅವಳಿಗೆ, ಮೂರು ಕಾಸಿನ ಅವಳಿಗೆ.